ಆತ್ಮೀಯರೇ, ನಿಮ್ಮ ಈ ಬಸವೇಶ್ವರ ಶಾಲೆಯು ಇಪ್ಪತ್ತೈದು ವರ್ಷ ವರ್ಷ ವರ್ಷಗಳನ್ನು ಪೂರೈಸಿ ಆ, ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಳ್ಳುವಂಥ ಈ ಸಂದರ್ಭದಲ್ಲಿ ಒಂದು ಮಹದಾಸೆಯಿಂದ ನಮ್ಮ ಸಂಕಲ್ಪ ಏನಿತ್ತು, ಆ ಸಂಕಲ್ಪಕ್ಕೆ ತಕ್ಕಂತೆ ಯಾರಿರಬೇಕು ವೇದಿಕೆ ಮೇಲೆ, ಯಾರಿರಬೇಕು, ಯಾರೆಲ್ಲ ನಮ್ಮ ಭಾಗಿಗಳಾಗಬೇಕು ಈ ಉತ್ಸವದಲ್ಲಿ ಅಂತ ಅನ್ನುವಂಥ ಆಲೋಚನೆಯಿಂದ ಅವರೆಲ್ಲರನ್ನ ಈ ವೇದಿಕೆಗೆ ಕರೆತರ್ತಾ ಇದ್ವಿ. ಈ ಒಂದು ಸಂದರ್ಭದಲ್ಲಿ ನೀವೆಲ್ಲರೂ ಆ, ಕಾರ್ಯಕ್ರಮಕ್ಕೆ ಬಂದು ಆ, ದೊಡ್ಡ ಪ್ರಮಾಣದಲ್ಲಿ ಬೆಂಬಲಿಸಿದರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿಯಾಗುತ್ತಂತ ಅನ್ನೋಂಥ ಅನ್ನುವಂಥ ಆಲೋಚನೆಯಿಂದ ನಿಮ್ಮೆಲ್ಲರನ್ನ ನಮ್ಮ ಶಾಲೆಗೆ ಆದರದಿಂದ ಆಹ್ವಾನಿಸ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಈ ಕಾರ್ಯಕ್ರಮವು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳ ಕಾಲ ಆ, ಆಯೋಜನೆ ಮಾಡ್ತಾ ಇದ್ವಿ. ಮೊದಲನೇ ದಿವಸ ರೈತ ಸಮಾವೇಶ, ಎರಡನೇ ದಿವಸ ಮಹಿಳೆಯರಿಗಾಗಿ ಏನಾದರೂ ಕೊಡುಗೆ ಕೊಡಬೇಕು ಕೊಡಬೇಕು ಅಂತ ಅನ್ನುವ ಆ- ಆಲೋಚನೆಯಿಂದ ಮಹಿಳಾ ಸಮಾವೇಶ ಮತ್ತು ಮೂರನೇ ದಿವಸ ಹಳೆಯ ವಿದ್ಯಾರ್ಥಿಗಳು ಮತ್ತು ಯುವ ಸಮಾವೇಶ ಅಂತ ಮಾಡ್ತಿದ್ವಿ. ಆ, ಭಾಳಷ್ಟು ಸಮಾಜಕ್ಕೆ, ಸಮಾಜದ ಮುಂದುವರೆದ ಜನಾಂಗಕ್ಕೆ ಏನಾದರೂ ಕೊಡಬೇಕಂತ ಅನ್ನೋ ವಿಷಯದಿಂದ ಈ ಒಂದು ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಕಾರಣ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.